ಕಾಂಗ್ರೆಸ್ನ ಕುರ್ಚಿ ಕಾಳಗಕ್ಕೆ ಹೈಕಮಾಂಡ್ ಮದ್ದೆರಿತ? ಮದಗಜಗಳ ನಡುವೆ ಸಂಧಾನಕ್ಕೆ ಹೊಸ ಸೂತ್ರ ರೆಡಿಯಾಗಿದೆಯಾ? ಸಿದ್ದರಾಮಯ್ಯ ಮತ್ತು ಡಿಕೆ ಇಬ್ಬರು ನಾಯಕರ ಮಧ್ಯೆ ಸಂಧಾನಕ್ಕೆ ಡೇಟ್ ಫಿಕ್ಸ್ ಆಗಿದೆಯಾ? ನಾಯಕತ್ವ ಬದಲಾವಣೆಯ ಚರ್ಚೆ, ಕಾದಾಟ, ಪಟ್ಟದ ಆಟ ಜೋರಾಗಿರೋ ಬೆನ್ನಲ್ಲೇ ಈಗ ಮದಗಜಗಳ ನಡುವೆ ಸಂಧಾನಕ್ಕೆ ಹೊಸ ಸೂತ್ರವನ್ನ ಹೈಕಮಾಂಡ್ ರೆಡಿಪಡಿಸಿದ್ಯಾ? ಹಾಗಿದ್ರೆ ಸಿದ್ದರಾಮಯ್ಯ ಮತ್ತು ಡಿಕೆ ಮಧ್ಯೆ ಸಂಧಾನಕ್ಕೆ ಡೇಟ್ ಕೂಡ ಫಿಕ್ಸ್ ಆಗಿದೆಯಾ? ಮತ್ತೆ ಈಗ ವರಿಷ್ಠರು ಬೆಂಗಳೂರಿನತ್ತ ಧಾವಿಸ್ತಾ ಇದ್ದಾರೆ. ಈ ಕುರ್ಚಿ ಕಾಳಗಕ್ಕೆ ಅಂತ್ಯ ಹಾಡೋದು ಯಾರು, ಹೇಗೆ, ಬದಲಾವಣೆಯಾಗೋದೇ ಆದ್ರೆ ಪಟ್ಟ ಯಾರ ಪಾಲಿಗೆ, ಇಬ್ಬರು ನಾಯಕರನ್ನ ಸಮಾಧಾನ ಪಡಿಸೋದು ಹೇಗೆ, ಇದಕ್ಕೆ ಹೈಕಮಾಂಡ್ ಏನ್ ಸೂತ್ರ ಹೆಣಿತಾ ಇದೆ ಅನ್ನೋದು ಈಗ ಕುತೂಹಲವನ್ನ ಮೂಡಿಸ್ತಾ ಇದೆ. ಹೈಕಮಾಂಡ್ ಈ ಕಾಳಗಕ್ಕೆ ಬ್ರೇಕ್ ಹಾಕುತ್ತಾ ಅನ್ನೋದೇ ಸದ್ಯದ ಪ್ರಶ್ನೆ. ಅಂತಹದೊಂದು ಪ್ರಯತ್ನ ಆಗ್ತಾ ಇರುವಂತೆ ಕಂಡು ಬರ್ತಾ ಇದೆ. ಈಗಾಗಲೇ ಎರಡೂ ಬಣಗಳ ನಡುವೆ ಏನಾಗ್ತಾ ಇದೆ, ರಾಜ್ಯದ ಪರಿಸ್ಥಿತಿ ಏನು, ಮೂಡ್ ಹೇಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ವರಿಷ್ಠರು ಪಡ್ಕೊಂಡಿದ್ದಾರೆ. ಕಾಂಗ್ರೆಸ್ನ ಈ ಪಟ್ಟದಾಟದಲ್ಲಿ ಬಣದಾಟ ಜೋರಾಗಿದೆ. ಎರಡೂ ಬಣಗಳ ನಾಯಕರ ಮಾತಿನ ಸಮರ ಕೂಡ ಜೋರಾಗಿದೆ. ನಿಲ್ಲದ ಡಿಕೆ ಬಣದ ಶಾಸಕರ ದೆಹಲಿ ಯಾತ್ರೆ, ಅದರ ಜೊತೆಗೆ ಸಿಎಂ ನಿವಾಸದಲ್ಲಿ ಸಿದ್ದು ಬಣದವರ ಪರೇಡ್ ಕೂಡ ಮುಂದುವರಿತಾ ಇದೆ. ಈ ರೀತಿ ಸಿದ್ದರಾಮಯ್ಯ ಮತ್ತು DK Shivakumar ನಡುವಿನ ಪಟ್ಟದ ಬಡಿದಾಟ ಜೋರಾಗಿದ್ದು, ತಮ್ಮ ನಾಯಕರ ಪರ ಸಚಿವರುಗಳು, ಶಾಸಕರು ಬ್ಯಾಟ್ ಬೀಸ್ತಾ ಇದ್ದಾರೆ. ಕೆಲವರು ಹೈಕಮಾಂಡ್ ಭೇಟಿಗೂ ಯತ್ನಿಸಿದ್ದಾರೆ. ಇದಕ್ಕಾಗಿ ದೆಹಲಿ ಯಾತ್ರೆಯನ್ನ ಕೂಡ ಮಾಡ್ತಾ ಇದ್ದಾರೆ. ರಾಹುಲ್ ಗಾಂಧಿ ಕೈ ಸೇರಿದೆ ರಾಜ್ಯ ರಾಜಕೀಯದ ಚಿತ್ರಣ. ಜಾತಿವಾರು ಅಂಕಿಅಂಶ ವರದಿಯನ್ನ ಕೂಡ ರಾಹುಲ್ ಪಡ್ಕೊಂಡಿದ್ದಾರೆ. ಪ್ರಬಲ ಜಾತಿಗಳು, ನಿರ್ಣಾಯಕ ಜಾತಿಗಳು, ಇದರ ಬಗ್ಗೆ ಮಾಹಿತಿಯನ್ನ ಸಂಗ್ರಹಿಸಿದ್ದಾರೆ. ಮುಂದಿನ ಬೆಳವಣಿಗೆಯ ದೃಷ್ಟಿಯಿಂದಲೂ ಕೂಡ ಈ ವರದಿ ಬಹಳ ಮಹತ್ವ ಪಡೆದುಕೊಳ್ಳುತ್ತೆ. ಎರಡ್ ಸಾವಿರದ ಇಪ್ಪತ್ತೊಂಬತ್ತರ ಲೋಕಸಭಾ ಚುನಾವಣೆಯ ಬಗ್ಗೆ ಕೂಡ ಬಹಳ ಗಂಭೀರವಾಗಿ ಚಿಂತನೆ ನಡೆಸಿದ್ದಾರೆ. ಎಲ್ಲ ಆಯಾಮದಲ್ಲೂ ಕೂಡ ಜಾತಿವಾರು ಹೇಗಿದೆ ಬೆಂಬಲ ಅನ್ನೋದ್ರ ಬಗ್ಗೆ ಕೂಡ ರಾಹುಲ್ ಚಿಂತನೆ ನಡೆಸಿದ್ದು, ಹೈಕಮಾಂಡ್ ನಿರ್ಧಾರ ಯಾವ ಪರಿಣಾಮ ಬೀರಬಹುದು ಈ ಬಗ್ಗೆ ಭಾರಿ ಲೆಕ್ಕಾಚಾರ ಹಾಕ್ತಾ ಇದ್ದಾರೆ ರಾಹುಲ್ ಗಾಂಧಿ. ಹೀಗಾಗಿ ಪ್ರಿಯಾಂಕ್ ಖರ್ಗೆ ಭೇಟಿ ವೇಳೆ ಜಾತಿ ಅಂಕಿಅಂಶಗಳ ಚರ್ಚೆ ಕೂಡ ಆಗಿದೆ. ಅಹಿಂದ ಬೆಂಬಲ ಎಷ್ಟಿದೆ, ಪ್ರಬಲ ಜಾತಿಗಳ ಬೆಂಬಲ ಯಾರ್ದು, ಯಾರ ಕಡೆ ಯಾವ ಕಡೆ ಒಲವಿದೆ, ಇದೆಲ್ಲದರ ಬಗ್ಗೆ ರಾಜ್ಯ ರಾಜಕೀಯದಲ್ಲಿ ಹೇಗಿದೆ ಪರಿಸ್ಥಿತಿ ಅನ್ನೋದ್ರ ಬಗ್ಗೆ ಸಂಪೂರ್ಣ ಚಿತ್ರಣ ಪಡ್ಕೊಂಡಿದ್ದಾರೆ. ಈ ಬಗ್ಗೆ ಡೀಟೇಲ್ಸ್ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಪ್ರಸನ್ನ ಈಗ ಸಂಪರ್ಕದಲ್ಲಿದ್ದಾರೆ. ಪ್ರಸನ್ನ, ರಾಜ್ಯ ರಾಜಕಾರಣ ಕಾಂಗ್ರೆಸ್ ಪಾಳದಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆ ದಿನೇ ದಿನೇ ಕುತೂಹಲವನ್ನ ಹೆಚ್ಚಿಸ್ತಾ ಇದೆ. ಇದರಲ್ಲೂ ಕೂಡ ಪ್ರಿಯಾಂಕ್ ಖರ್ಗೆ ಜೊತೆ ರಾಹುಲ್ ಭೇಟಿ ಇನ್ನಷ್ಟು ಕುತೂಹಲವನ್ನ ಹೆಚ್ಚಿಸ್ತಾ ಇರುವಂತದ್ದು. ಏನೇನ್ ಅಂಶಗಳನ್ನ, ಏನೇನ್ ಅಂಕಿ ಅಂಶಗಳನ್ನ ಪಡ್ಕೊಂಡಿದ್ದಾರೆ ರಾಹುಲ್, ಯಾವ ರೀತಿಯಲ್ಲಿ ಈಗ ಚಾಲೆಂಜಿಂಗ್ ಅನಿಸ್ತಾ ಇದೆ ರಾಹುಲ್ ಪಾಲಿಗೆ ಒಂದು ನಿರ್ಣಯಕ್ಕೆ ಬರೋದು?
ಪ್ರತಿಮಾ, ರಾಹುಲ್ ಗಾಂಧಿ ಅವರ ನಿರ್ಣಯ ಇದೀಗ ರಾಜ್ಯದ ಮುಂದಿನ ದೃಷ್ಟಿಯಿಂದ ಬಹಳ ಮಹತ್ವವನ್ನು ಪಡೆದುಕೊಳ್ಳುತ್ತೆ. ಇದೇ ಕಾರಣಕ್ಕೋಸ್ಕರ ನಿನ್ನೆ ಪ್ರಿಯಾಂಕ್ ಖರ್ಗೆ ಅವರ ಜೊತೆ ಒಂದು ಸುದೀರ್ಘವಾದಂತಹ ಮಾತುಕತೆಯನ್ನ ರಾಹುಲ್ ಗಾಂಧಿ ಅವರು ನಡೆಸಿದ್ದಾರೆ. ಈ ವೇಳೆ ಅವರು ಬಹಳ ಆಸಕ್ತಿಯನ್ನು ವಹಿಸಿ ಮಾಹಿತಿಯನ್ನ ಪಡೆದುಕೊಂಡಿರುವಂತದ್ದು, ವರದಿಯನ್ನ ಪಡೆದುಕೊಂಡಿರುವಂತದ್ದು ರಾಜ್ಯದ ಜಾತಿವಾರು ಅಂಕಿಅಂಶಗಳ ಮೇಲೆ. ಅಂದ್ರೆ ಅಹಿಂದ ವರ್ಗ ಎಷ್ಟಿದೆ ಅಥವಾ ಬೇರೆ ಬೇರೆ ಸಮುದಾಯಗಳು ಎಷ್ಟಿದಾವೆ, ನಿರ್ಣಾಯಕ ಮತದಾರರು ಯಾರು ಅನ್ನುವಂಥದ್ರ ಬಗ್ಗೆ ಸಂಪೂರ್ಣವಾದಂತಹ ವಿವರಗಳನ್ನ ರಾಹುಲ್ ಗಾಂಧಿ ಪಡೆದುಕೊಂಡಿದ್ದಾರೆ. ಅಂದ್ರೆ ಈಗ ರಾಹುಲ್ ಗಾಂಧಿ ಅವರು ತೆಗೆದುಕೊಳ್ಳುವಂತಹ ನಿರ್ಣಯ ಮುಂದಿನ ಎರಡು ಸಾರ್ವತ್ರಿಕ ಚುನಾವಣೆಗಳ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅನ್ನುವಂಥದ್ದನ್ನ ಅವರು ಗಂಭೀರವಾಗಿ ಆಲೋಚನೆ ಮಾಡ್ತಿದ್ದಾರೆ. ಕೇವಲ ಕರ್ನಾಟಕದ ಸಾರ್ವತ್ರಿಕ ವಿಧಾನಸಭೆ ಚುನಾವಣೆ ಮಾತ್ರವಲ್ಲ, ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆ ಮೇಲೆ ಒಂದು ಪರಿಣಾಮ ಆದ್ರೆ ಎರಡ್ ಸಾವಿರದ ಇಪ್ಪತ್ತೊಂಬತ್ತರ ಚುನಾವಣೆ ಲೋಕಸಭೆ ಅದು ರಾಹುಲ್ ಗಾಂಧಿ ಅವರ ಭವಿಷ್ಯದ ದೃಷ್ಟಿಯಿಂದ ಮಹತ್ವವನ್ನು ಪಡೆದುಕೊಳ್ಳುತ್ತೆ. ಹೀಗಾಗಿ ಕರ್ನಾಟಕ ಕಾಂಗ್ರೆಸ್ಗೆ ಅಥವಾ ರಾಷ್ಟ್ರಮಟ್ಟದ ಚುನಾವಣೆಯಲ್ಲಿ ಎಷ್ಟರ ಮಟ್ಟಿಗೆ ಕಾಂಟ್ರಿಬ್ಯೂಷನ್ ಅನ್ನ ಕಾಂಗ್ರೆಸ್ ಕೊಡಬಹುದು ಅನ್ನುವಂತ ದೃಷ್ಟಿಯಿಂದ ಈ ಅಂಕಿಅಂಶಗಳು ಅತ್ಯಂತ ಇಂಪಾರ್ಟೆಂಟ್ ಆಗುತ್ತೆ. ಮತ್ತು ಸಿದ್ದರಾಮಯ್ಯನವ್ರನ್ನ ಹೊರತುಪಡಿಸಿ ಇದನ್ನ ಸಾಧನೆ ಮಾಡೋದಕ್ಕೆ ಸಾಧ್ಯವಾ ಅಥವಾ DK Shivakumar ಅವರನ್ನ ದೂರ ಇಟ್ಟು ಇದನ್ನ ಅಚೀವ್ ಮಾಡೋದಕ್ಕೆ ಸಾಧ್ಯವಾ, ಇದೆಲ್ಲದರ ಬಗ್ಗೆಯೂ ಕೂಡ ರಾಹುಲ್ ಗಾಂಧಿ ಗಂಭೀರವಾದಂತಹ ಆಲೋಚನೆಯನ್ನ ಮಾಡ್ತಿದ್ದಾರೆ. ಅಂದ್ರೆ ಕೇವಲ ಒಂದು ಭಾವನಾತ್ಮಕ ನಿರ್ಣಯವನ್ನ ತೆಗೆದುಕೊಳ್ಳೋದಕ್ಕೆ ಮಾತ್ರ ರಾಹುಲ್ ಗಾಂಧಿ ಸಿದ್ಧವಿಲ್ಲ. ಅಂಕಿಅಂಶಗಳ ಆಧಾರದ ಮೇಲೆಯೂ ಕೂಡ ನಾವು ಒಂದು ನಿರ್ಧಾರವನ್ನ ಮಾಡಬೇಕು ಅಂತ ಹೇಳಿ ರಾಹುಲ್ ಗಾಂಧಿಗೆ ಅವರ ಆಪ್ತ ವಲಯ ಒಂದು ಸೂಚನೆಯನ್ನ ಕೊಟ್ಟಿದೆ. ಇದೇ ಕಾರಣಕ್ಕೋಸ್ಕರ ಕರ್ನಾಟಕದ ರಾಜಕಾರಣವನ್ನ ಬಹಳ ಹತ್ತಿರದಿಂದ ಗಮನಿಸಿರುವಂತಹ ನಾಯಕರಿಂದಲೇ ರಾಹುಲ್ ಗಾಂಧಿ ಈ ವರದಿಯನ್ನ ಪಡೆದುಕೊಳ್ತಾ ಇದ್ದಾರೆ. ಅವರ ನಿರ್ಣಯ ಏನೇ ಆಗಿರ್ಬೋದು, ಆದ್ರೆ ಅದಕ್ಕೊಂದು ಪ್ರಾಕ್ಟಿಕಲ್ ಆದಂತ ಒಂದು ಜಸ್ಟಿಫಿಕೇಶನ್ ಇರಬೇಕು ಅನ್ನುವಂತ ಕಾರಣಕ್ಕೋಸ್ಕರ ಇದೀಗ ರಾಹುಲ್ ಗಾಂಧಿ ಒಂದು ಹೆಜ್ಜೆ ಮುಂದೆ ಇಟ್ಟಂತೆ ಕಾಣಿಸ್ತಾ ಇದೆ. ಅವರ ನಿರ್ಣಯಗಳ ಆಧಾರದ ಮೇಲೆ ಮುಂದಿನ ಚುನಾವಣೆಗಳು ಭವಿಷ್ಯ ನಿಂತಿರೋದ್ರಿಂದಾಗಿ, ಕಾಂಗ್ರೆಸ್ನ ಭವಿಷ್ಯ ನಿಂತಿರೋದ್ರಿಂದಾಗಿ ಈಗ ಗಂಭೀರವಾದಂತಹ ಆಲೋಚನೆ ರಾಹುಲ್ ಗಾಂಧಿಯ ಮನಸ್ಸಲ್ಲಿದೆ.
Right,
ಹೀಗಾಗಿ ಸಂಪೂರ್ಣವಾದಂತಹ ಗ್ರೌಂಡ್ ರಿಪೋರ್ಟ್, ಅಂಕಿಅಂಶಗಳು, ಪ್ರಬಲ ಸಮುದಾಯಗಳ ನಿರ್ಣಯ ಏನಾಗಿರ್ಬೋದು ಅಥವಾ ಅವರ ಒಲವು ಯಾರ ಕಡೆ ಇದೆ, ಈ ಎಲ್ಲ ದಾಖಲೆಗಳ ಸಮೇತ ರಾಹುಲ್ ಗಾಂಧಿ ಅವರ ಕೈಯನ್ನ ವರದಿ ಸೇರಿದೆ. ಇದರ ಆಧಾರದ ಮೇಲೆ ರಾಹುಲ್ ಗಾಂಧಿ ಒಂದು ನಿರ್ಣಯವನ್ನ ತೆಗೆದುಕೊಳ್ಳುವಂತ ಸಾಧ್ಯತೆಗಳು ದಟ್ಟವಾಗಿದ್ದಾವೆ.
okay,
ಪ್ರತಿಮಾ.
thank you Prasanna.